ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ತ್ಯಾಗದಿಂದ ಸೇವೆ ಮಾಡ್ರಿ. ಅದಕ್ಕೆ ಆಧಾರವಾಗಿ ಗಲಾತ್ಯದವರ ಬರೆದ ಪತ್ರಿಕೆ 5ನೇ ಅಧ್ಯಾಯ 13ನೇ ವಚನ. ಸಹೋದರರೇ, ನೀವು ಸ್ವತಂತ್ರರಾಗಿರಬೇಕೆಂದು ದೇವರು ನಿಮ್ಮನ್ನು ಕರೆದನು. ಆದರೆ ನಿಮಗಿರುವ ಸ್ವಾತಂತ್ರ್ಯವನ್ನು ಶರೀರಧೀನ ಸ್ವಭಾವಕ್ಕೆ ಆಸ್ಪದವಾಗಿ ಬಳಸದೆ ಪ್ರೀತಿಯಿಂದ ಒಬ್ಬರಿಗೊಬ್ಬರು ಸೇವೆ ಮಾಡಿರಿ. ಈಗ ಓದಿದ ವಾಕ್ಯ ಭಾಗದಲ್ಲಿ ಅಪೊಸ್ತಲ ಪೌಲನು ಹೇಳುತ್ತಿದ್ದಾನೆ, ಪ್ರೀತಿಯಿಂದ ಒಬ್ಬರಿಗೊಬ್ಬರು ಸೇವೆ ಮಾಡ್ರಿ. ದೇವ ಮಕ್ಕಳು ತ್ಯಾಗಪೂರ್ವಕವಾಗಿ ಸೇವೆ ಮಾಡಬೇಕು. ಕ್ರೈಸ್ತ ಜೀವನವೇ ಒಂದು ಸೇವೆಯ ಜೀವನ. ಅಂದರೆ ಈ ಸೇವೆ ಅಂತ ಹೇಳಿದ್ರೆ ಸ್ಥಾನ ಮಾನ ಪಡೆಯಲು ಮಾಡುವ ಕೆಲಸವಲ್ಲ, ತ್ಯಾಗದಿಂದ ಕೂಡಿದ ಹೃದಯದಿಂದ ಮಾಡುವ ಕೆಲಸವೇ ನಿಜವಾದ ಸೇವೆಯಾಗಿರುತ್ತದೆ. ಯೇಸುಸ್ವಾಮಿ ಅವರು ತಮ್ಮನ್ನು ನಮಗೋಸ್ಕರವಾಗಿ ಕೊಟ್ಟು, ಓ ಸ್ತೋತ್ರ, ಅವರು ತ್ಯಾಗಪೂರ್ವಕವಾದ ಸೇವೆಯನ್ನು ಈ ಲೋಕದಲ್ಲಿ ಅವರು ಮಾಡಿದ್ದಾರೆ. ಅದಕ್ಕೆ ಮತ್ತಾಯನು ಬರೆದ ಸುವಾರ್ತೆ 20:28 ಹೇಳಿದರು, ಮನುಷ್ಯ ಕುಮಾರನು ಸೇವೆ ಮಾಡಿಸಿಕೊಳ್ಳುವುದಕ್ಕೆ ಬರಲಿಲ್ಲ, ಸೇವೆ ಮಾಡುವುದಕ್ಕೂ ಅನೇಕರನ್ನು ಬಿಡಿಸಿಕೊಳ್ಳುವುದಕ್ಕಾಗಿ ತನ್ನ ಪ್ರಾಣವನ್ನು ಈಡು ಕೊಡುವುದಕ್ಕೂ ಬಂದನೆಂಬುದಾಗಿ ತಿಳಿಸಿದರು. ನೋಡ್ರಿ, ಯೇಸುಸ್ವಾಮಿ ತಮ್ಮ ಜೀವವನ್ನೇ ನಮಗಾಗಿ ಕೊಟ್ಟರು. ಇದುವೇ ಪರಿಪೂರ್ಣ ತ್ಯಾಗ ರೀ. ಯೇಸುಸ್ವಾಮಿ ಬಲಾತ್ಕಾರದಿಂದಲೋ ಅಥವಾ ಲಾಭಕ್ಕಾಗಿಯೋ ಅವರು ತಮ್ಮ ಜೀವವನ್ನು ಸಮರ್ಪಿಸಲಿಲ್ಲ, ಪ್ರೀತಿಯಿಂದ ತ್ಯಾಗದಿಂದ ನಮಗೋಸ್ಕರವಾಗಿ ಸಮರ್ಪಿಸಿದರು. ಒಂದು ಅದ್ಭುತ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಕರ್ತನಲ್ಲಿ ಮರಣ ಹೊಂದಿರುವಂಥ ಪಾಸ್ಟರ್ ಪೌಲೋಸ್ ಎಂಬಂಥ ದಕ್ಷಿಣ ಭಾರತದ ಅಪೋಸ್ತಲರೆಂಬುದಾಗಿ ಅವರನ್ನು ಕರೆಯುತ್ತಾರೆ. ಅವರು ಸುವಾರ್ತೆ ಸೇವೆಗಾಗಿ ಒಂದು ಸಾರಿ ಹಡಗಿನಲ್ಲಿ ಕುವೈಟ್ ದೇಶಕ್ಕೆ ಪ್ರಯಾಣ ಬೆಳೆಸಿದರು. ಅವರ ಹೃದಯ ಆದರೂ ಕೂಡ ನನ್ನ ದೇಶದಲ್ಲಿ ರಕ್ಷಿಸಲ್ಪಡದ ನನ್ನ ಜನರು ರಕ್ಷಿಸಲ್ಪಡಬೇಕೆಂಬುದಾಗಿ ಯಾವಾಗಲೂ ಆತ್ಮಭಾರದಿಂದ ತುಂಬಿದವರಾಗಿದ್ದರು. ಆದರೆ ಆ ಸೇವೆಗಾಗಿ ಅವರ ಜೀವಿತದಲ್ಲಿ ಹೆಚ್ಚಾದ ಒಂದು ಆರ್ಥಿಕ ಹಣವು ಅವರ ಬಳಿಯಲ್ಲಿ ಇರಲಿಲ್ಲ. ಯೇಸುಸ್ವಾಮಿಯ ಒಂದು ಚಲನಚಿತ್ರವನ್ನು ತೋರಿಸಿ ಹಳ್ಳಿಗಳು ರಕ್ಷಣೆ ಹೊಂದಬೇಕೆಂಬುದಾಗಿ ಒಂದು ಪ್ರಾಜೆಕ್ಟನ್ನು ತಗೋಬೇಕೆಂಬುದಾಗಿ ನೆನೆಸಿದರು. ಆ ಪ್ರಾಜೆಕ್ಟನ್ನು ಕೂಡ ತೆಗೆದುಕೊಳ್ಳಲಿಕ್ಕೆ ಅವರ ಬಳಿ ಹಣ ಇರಲಿಲ್ಲಂತೆ. ಆಗ ಅವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ, ತಮ್ಮ ರಕ್ತವನ್ನು ದಾನ ಮಾಡಿ, ಅದು ದಾನ ಮಾಡಿದಾಗ ಏನೋ ಸ್ವಲ್ಪ ದುಡ್ಡು ಕೊಡ್ತಾ ಇದ್ರಂತೆ. ರಕ್ತವನ್ನು ದಾನ ಮಾಡಿ ಸ್ವಲ್ಪ ಬಂದಂಥ ಹಣವನ್ನು ತೆಗೆದುಕೊಂಡು ಆ ಸಿನಿಮಾವನ್ನು ತೋರಿಸಲು, ಯೇಸುಸ್ವಾಮಿಯ ಚಲನಚಿತ್ರವನ್ನು ತೋರಿಸಲು ಆ ಪ್ರಾಜೆಕ್ಟನ್ನು ಖರೀದಿ ಮಾಡಿ ಸೇವೆ ಮಾಡಿದ್ರಂತೆ. ಈ ಥರ ಅನೇಕ ವಿಧವಾದಂಥ ಸೇವೆಯನ್ನು ಅವರು ಮಾಡಿದ್ದಾರೆ. ಬಲಹೀನತೆಯನ್ನು ಲೆಕ್ಕಿಸದೆ ಅನೇಕ ತ್ಯಾಗಪೂರ್ವಕವಾದಂಥ ಸೇವೆಯನ್ನು ಮಾಡಿದ್ದಾರೆ. ಅವರು ಯಾವಾಗಲೂ ಹೇಳುವಂಥ ಒಂದು ಮಾತೇನೆಂದರೆ, ಕ್ರಯಧನವಿಲ್ಲದೆ ಸೇವೆ ಮಾಡಲು ಸಾಧ್ಯವಿಲ್ಲ, ತ್ಯಾಗಪೂರ್ವಕವಾಗಿ ಮಾತ್ರ ನಾವು ಸೇವೆ ಮಾಡಲಿಕ್ಕೆ ಸಾಧ್ಯ. ಅದಕ್ಕೆ ನೋಡ್ರಿ, ಅಂತ್ಯೋಕ್ಯ ಅಲ್ಲಿ ಇಕೋನಿಯದಲ್ಲಿ ಯಹೂದ್ಯರು ಬಂದು ಪೌಲನ ಮೇಲೆ ಕಲ್ಲೆಸೆದು ಅವರನ್ನು ಸುವಾರ್ತೆ ಸಾರಬಾರದೆಂಬುದಾಗಿ ತಡೆದರು. ಕಲ್ಲಿಂದ ಎಸೆದಾಗ ಅವರು ಸತ್ತವರಂತೆ ಪಾಪ ಮೂರ್ಛೆ ತಪ್ಪಿ ಬಿದ್ದಾಗ ಅವ್ರನ್ನ ಪಟ್ಟಣದಿಂದ ಹೊರಗಡೆ ಎಳ್ಕೊಂಡು ಹೋಗಿ ಅವ್ರನ್ನ ಬಿಟ್ಬಿಟ್ರು. ಅವರಿಗೆ ಗಾಯ, ರಕ್ತ ಎಲ್ಲ ಆಗಿತ್ತು. ಅಷ್ಟೆಲ್ಲ ಹೊಡಿಸಿಕೊಂಡರು ಕೂಡ ತಿರುಗಿ ಅವರು ಎದ್ದು ಬಿಟ್ಟು ಪುನಃ ಸುವಾರ್ತೆಯನ್ನು ಸಾರುವುದಕ್ಕೆ ಬೇರೆ ಪಟ್ಟಣಕ್ಕೆ ಹೋದ್ರಂತೆ. ಈ ಜಗತ್ತಿನಲ್ಲಿ ಓ ಸ್ತೋತ್ರ, ಬೆಲೆ ಇಲ್ಲದೆ ನಾವೇನು ಮಾಡಲಿಕ್ಕೆ ಸಾಧ್ಯವಿಲ್ಲ. ನಿಮಗೆ ಯಾವುದಾದ್ರೂ ಒಂದು ಉಚಿತವಾದ ಒಂದು ವಸ್ತು ದೊರೆತರೋ ಅದರ ಹಿಂದೆ ಯಾರೋ ಕಡಾಖಂಡಿತವಾಗಿ ಅದರ ಹಿಂದೆ ತ್ಯಾಗ ಮಾಡಿರ್ತಾರೆ. ನೋಡ್ರಿ, ಯೇಸು ಸ್ವಾಮಿಯ ರಕ್ಷಣೆ ನಮಗೆ ಉಚಿತವಾಗಿದ್ದರೂ ಸಹ ನಾವು ಸೇವೆ ಎನ್ನುವಾಗ ಬರುವಾಗ ನಾವು ತ್ಯಾಗ ಪೂರ್ವಕವಾಗಿ ನಾವು ಮಾಡಬೇಕು. ಇವತ್ತು ಅನೇಕ ಜನರ ಸೇವೆಗಾಗಿ ಬಂದರೆ ಅವರು ಯೋಚಿಸುವಂಥದ್ದು, ನನಗೇನಾದರೂ ಸಿಗ್ತದ, ನಮಗೇನಾದರೂ ಸೇವೆಯಲ್ಲಿ ಮಾಡ್ತಾರಾ ಎಂಬುದಾಗಿ. ಆದರೆ ನಿಜವಾದ ಸೇವೆ ಎದುರು ನೋಡುವಿಕೆಯಿಂದ ಮಾಡುವಂಥದ್ದಲ್ಲ, ತ್ಯಾಗ ಪೂರ್ವಕವಾಗಿ ಸೇವೆಯನ್ನು ಮಾಡುವಂಥದ್ದು. ಹೌದು ಪ್ರೀತಿಯುಳ್ಳ ದೇವಜನರೇ, ನಮ್ಮಿಂದ ಸಾಧ್ಯವಾದ ಮಟ್ಟಿಗೆ ನಾವು ಎಲ್ಲ ಜನರಿಗೂ ದೇವರ ಸತ್ಯವನ್ನು ತಿಳಿಸೋಣ. ಏಕೆಂದರೆ ದೇವರ ವಚನ ಹೇಳ್ತದೆ, ಎಲ್ಲ ಜನರು ರಕ್ಷಣೆ ಹೊಂದಬೇಕೆಂಬುದು ದೇವರ ಚಿತ್ತವಂತೆ. ಆ ರೀತಿಯಾಗಿ ರಕ್ಷಣೆ ಹೊಂದಲು ತ್ಯಾಗಪೂರ್ವಕವಾಗಿ ಎದುರು ನೋಡುವಿಕೆ ಇಲ್ಲದೆ, ಓ ಸ್ತೋತ್ರ, ನಮ್ಮಿಂದ ಏನಾಗ್ತದೆಯೋ ಅದನ್ನು ಮಾಡಲಿಕ್ಕೆ ನಾವು ಯಾವಾಗಲೂ ತ್ಯಾಗಪೂರ್ವಕವಾದ ಸೇವೆ ಮಾಡಬೇಕು. ಅದಕ್ಕೆ ಒಬ್ಬರು ಹೇಳಿದ್ದಾರೆ, ನೀವು ಸೇವೆಯನ್ನು ಮಾಡ್ರಿ, ನಿಮಗೆ ಸೇವೆ ಮಾಡಲಿಕ್ಕೆ ಆಗಲಿಲ್ವಾ, ಸೇವೆಗಾಗಿ ಕಳುಹಿಸಿಕೊಡಬೇಕಂತೆ. ಸೇವೆಗಾಗಿ ಕಳುಹಿಸಿಕೊಡ್ಲಿಕ್ಕೆ ಆಗಲಿಲ್ವಾ, ಸೇವೆ ಮಾಡುವಂಥ ಅನೇಕ ಸೇವೆಗಳಿದೆ. ಆ ಸೇವೆಗೆ ಅನೇಕ ವಿಧವಾದಂಥ ಸಹಾಯ ಬೇಕು, ಆರ್ಥಿಕವಾದ ಸಹಾಯ ಬೇಕು, ಪ್ರಾರ್ಥನೆಯ ಸಹಾಯ ಬೇಕು. ಅವರೊಂದಿಗೆ ನಿಂತುಕೊಂಡು ಬಲಪಡಿಸುವುದಾದರೆ ಇನ್ನೂ ತ್ಯಾಗ ಪೂರ್ವಕವಾದ ಸೇವೆಯನ್ನು ಮಾಡಬಹುದು. ಓ ಸ್ತೋತ್ರ, ದೇವರ ರಾಜ್ಯವನ್ನು ನಾವು ಕಟ್ಟಿ ಎಬ್ಬಿಸಬಹುದು. ಹಾಗೆ ಮಾಡಲಿಕ್ಕೆ ದೇವರು ನಮಗೆ ಕೃಪೆಯನ್ನು ಅನುಗ್ರಹಿಸಲಿ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಲೋಕದಲ್ಲಿ ನೀವಿರುವಾಗ ದೇವರೇ ಪ್ರತಿಯೊಂದು ಕಾರ್ಯಗಳನ್ನು ನೀವು ತ್ಯಾಗಪೂರ್ವಕವಾಗಿ ಮಾಡಿದ್ರಿ. ತ್ಯಾಗಪೂರ್ವಕವಾಗಿಯೇ ನಿಮ್ಮ ಜೀವವನ್ನು ನಮಗಾಗಿ ಕೊಟ್ರಿ. ನಾವು ಸಹ ತ್ಯಾಗಪೂರ್ವಕವಾಗಿ ನಿಮ್ಮ ಸೇವೆಯನ್ನು ಮಾಡುವಂತೆ ದೇವರೇ, ನಿಮ್ಮ ರಾಜ್ಯವನ್ನು ಕಟ್ಟುವಂತೆ ನಮಗೆ ಸಹಾಯ ಮಾಡಿರಿ. ಅನೇಕ ಹೃದಯಗಳ ಸಂಗಡ ನೀವು ಮಾತನಾಡ್ರಿ. ಸೇವೆ ಮಾಡುವುದಕ್ಕೆ ಅನೇಕ ಅವಕಾಶಗಳು ಉಂಟಪ್ಪ. ನಮ್ಮಿಂದ ಏನಾಗುತ್ತದೋ ಅದನ್ನು ಮಾಡಲಿಕ್ಕೆ ನಮಗೆ ಕೃಪೆಯನ್ನು ಅನುಗ್ರಹಿಸ್ರಿ. ಈ ದಿನ ಈ ವಿಡಿಯೋವನ್ನು ವಾಚ್ ಮಾಡಿದ ಪ್ರತಿಯೊಬ್ಬರನ್ನು ಬ್ಲೆಸ್ ಮಾಡಿರಿ, ಆಶೀರ್ವಾದ ಮಾಡಿರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, Amen. Praise the Lord. ಹಾಗಾದರೆ ತ್ಯಾಗಪೂರ್ವಕವಾಗಿ ಸೇವೆ ಮಾಡಿ ಕರ್ತನ ನಾಮವನ್ನು ಮಹಿಮೆಪಡಿಸೋಣ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.